ಅಲ್ಲ, ಅವ್ನು ಯಾಕ ಮನೆ ಬಿಟ್ಟು ಹೋಗಿದ್ವ?
ಚಿತನ ಅದೇ ಹೇಳಿನಲ್ಲ ನಿಮ್ಮ ಲಪ್ನ ಮನೆಗೆ ಹೋಗುದು ಅಂತ ಹೇಳಿನ. ಇವಳು ತಾಡುನ್ನೆ ನರಿ ಆಗಿಲ್ಲ. ಹ್ಞೂ, ನೀವು ಹೋಬರ ಯಾರನ ನೀವೇನ ಓರಿ ಅಂದ್ರೆ ತತ್ತಿ ತತ್ತಂತ ತರ್ತೀನಿ ಅಂತ ತತ್ತಿನ ತತ್ತದ್ರೈಕೊಂಬಿಟ್ಟವನೆ.
ಅಯ್ಯಯ್ಯೋ, ಏನಾಯ್ತು ಇವನಿಗೆ ಹಿಂಗೆಲ್ಲ ಮಾಡೋನೆ? ಆಮೇಲೆ ನೀವು ಬಂದಿದ್ರಲ್ಲ, ನಾನು ಊಟಕ್ಕೆ ಬಡಿಸ್ತಾ ಇದ್ನಲ್ಲ, ಊಟ ತಿಂದ್ರಿ ತಾನೇ ನೀವು?
ಹ್ಞೂ ಬನ್ನಿರೆ. ಆಮೇಲೆ ಲಮ್ಮನ್ ಬನ್ನುಲು, ತಳೋದಿ ಹತ್ತಿದೆ ಬನ್ನುಲು, ಸಾವಿತ್ರಿ ಹತ್ತಿದೆ ಬನ್ನುಲು. ಹ್ಞೂ, ಎಲ್ಲರೂ ತೇಡಿ ಮನೆಯಿಂದ ಆಚೆ ತಪ್ಪಿದ್ರು.
ಯಾರನ್ನ ಮನೆಯಿಂದ ಆಚೆಗೆ
ನಗುನ. ಹ್ಞೂ, ನನ್ನನ್ನು ತೇಲನು ಓತಿನಿ ತಿಡಕ್ ಬರಲ್ಲ ಅನ್ನೋ, ನಾನು ಓ ಬಬರ ಅಂತ ಹೇಳಿನಿ.
ಅಮ್ಮನು ಸರೋಜಿ ಸಾವಿತ್ರಿ ಮೂರು ಜನನೂ ಇವನ್ನ ಆಚೆಗೆ ಹಾಕಿದ್ರಾ?
ಊತಿತನ ಮನೆಯಿಂದ ಆಟಿಕ ಹಾಕ್ಬಿಟ್ಟಿತನ, ಓಲೆ ಓಲೆ ಬೀಳ್ತಿತನ, ಎಲ್ಲನ ಓತಾನೆ ಓಲೆ ಓತಾನೆ.
ಇವ್ರು ಯಾವ ದೊಡ್ಡ ಮನಸ್ಸು ತಿಗ್ಲು ಅಂತ, ಇವ್ರು ಯಾವ ದೊಡ್ಡ ಮನಸ್ಸು ತಿಗ್ಲು ಅಂತ ಬಂದಿದ್ರು? ಇವ್ರು ಯಾರು ಅವನ ಮನೆಯಿಂದ ಆಚೆ ಹಾಕಕ್ಕ? ಅಪ್ಪನವನೇ ಯಜಮಾನು, ಅಪ್ಪನಿಗೆ ಬಂದು ಹೇಳ್ಬೇಕಾಗಿತ್ತು. ಅಪ್ಪನ ಏನೋ ಒಂದು ಮಾಡ್ತಾ ಇದ್ನು. ಇವ್ರು ಯಾರು? ಹಾಂ,
ನಮ್ಮಮ್ಮನು ನಮ್ಲತ್ತಿದೆ. ಹ್ಞೂ,
ಅಲ್ಲ, ಗಂಡಸರು ಮಾಡ್ಬೇಕಾಗಿರೋ ಕೆಲಸನ ಇವ್ರು ಮಾಡೋರಲ್ಲ, ಇವ್ರು ಯಾರಂತ? ಇವಾಗ ಓದ್ತೀನಿ ನೋಡಿ ಮನೆಕ, ಸರಿಯಾಗಿ ಹೇಳ್ತೀನಿ. ಅಪ್ಪನ ಕೇಳ್ಬಿಟ್ಟು ಆಮೇಲೆ ಇವ್ರು ಕೇಳ್ತೀನಿ.
ಎಲ್ಲನ ಓಲೆ ಬೀಳತ್ತಿತನ ಅವಂತ ಈ ನಡುವೆ ತೊಪ್ಪು ಜಾಸ್ತಿ ಆಗ್ಬಿಟ್ಟದೆ. ಹ್ಞೂ, ಓಡೆ ಓತಾನ ಕಲ್ಲಡಿ ಎಲ್ ದಿನ ಅಲ್ಲಿ ಇಲ್ಲಿ ಗೊತ್ತಾಗದ ಅಂತ. ಹ್ಞೂ ಮವ, ಅಪ್ಪನ ಒಂದೆರಡು ದಿವಸ ಅಲ್ಲಿರ್ಲಿ, ಸುಮ್ಮನೆ ಇರು, ತಲೆ ತಗಲಿ, ಆಮೇಲೆ ಗೊತ್ತಾಗುತ್ತೆ ನಮ್ಮ ಬೆಲೆ ಏನು ಅವ್ರ ಬೆಲೆ ಏನು ಅಂತ. ಸ್ವಲ್ಪ ದಿವಸ ಅಲ್ಲಿರ್ಲಿ. ಅಪ್ಪನ ಯಾಕೋ ಈ ನಡುವೆ ಒಂಥರ ಆಡ್ತಾನೆ, ದುರಂಕಾರ ಜಾಸ್ತಿ ಆಗ್ಬಿಟ್ಟೈತೆ.
ಆಗದೆ ಸರಿ, ಮಾತಾಡೋಣ, ಒಂದೇಟ್ ಹಾಕಿ ಬುದ್ಧಿ ಹೇಳೋಣ. ಅಲ್ಲ, ಈ ಹೆಂಗ್ಸ್ರಿಗೆ ಯಾಕಂತೆ ಬಾಯಿಗೆ ಮುಚ್ಕೊಂಡಿರ್ತೀರಾ? ಬೈಬೇಕಾಗಿತ್ತು, ಒಂದು ನಾಲ್ಕು ಮಾತು ಹೋಗ್ಬೇಕಾಗಿತ್ತು. ಅವನ್ನ ಯಾಕೆ ಮನೆಯಿಂದ ಆಚ್ಕಾಕ್ಬೇಕಾಗಿತ್ತು? ಹಾಂ, ಯಾಕೆ ಮನೆಯಿಂದ ಆಚ್ಕಾಕ್ಬೇಕಾಗಿತ್ತು?
ಎಲ್ಲನ ಓಲೆ ಬಿರತ್ತಿತನ ಬರ್ತಾನೆ ಕಲ್ಲಿಡತ್ತಿತಾನ, ಎಲ್ಲೂ ಓಲ.
ಬರ್ತೀನಿ. ಹಾಗಾದ್ರೆ ಅಮ್ಮನ್ ಬಂದಿಲ್ಲ?
ಇಲ್ಲ, ಬಂದಿಲ್ಲ. ಅಮ್ಮ, ನಿನ್ ಮಾವನ್ ಕೇಳ್ಬಾರ್ದಾಗಿತ್ತು. ಅತ್ತೆಗಳು ಆಮೇಲೆ ಅಂಬುಜಿ ಬಂದಿದ್ದು ತಾತನ್ ಗೊತ್ತೋ ಗೊತ್ತಿಲ್ವಾ? ಮಾವನ್ ಕೇಳಕ್ ಹೋಗಿದ್ ನೀನು? ಆಮೇಲೆ ತಾತನ ಅವ್ರನ್ನೆಲ್ಲ ಬೈದ್ರೆ? ಅದೇನೆ? ಹ್ಞೂ, ಲಪ್ಪನ್ಗೆ ಯಾವಾಗ ತಿಳಿಬೇಕು ತಾನೆ. ಇಡು ಮನೆ ತಕ ಓಚಿನ ತರಿಗೆ ಏನ್ ಮಾತಾನ ನೋಡೋಣ ನರಿ. ಬಾಮ.
ಸರೋಜಿ, ಸರೋಜಿ, ಏ ಸರೋಜಿ.
ಏನೋ ಚಿಕ್ಕನೆ, ಏನೋ ಚಿಕ್ಕನೆ?
ಲೈ, ನೀನು ಸಾವಿತ್ರಿ ನಾವಮ್ಮನ ಮೂವರು ಸೇರಿ ಏನು ಮಾಡ್ತೀರಾ? ರುಕುನ ಏನೇ ಮಾಡಿದ್ರಿ? ಬಾಯಿಗೆ ಮುಚ್ಕೊಂಡಿರೋಕ್ಕಾಗಲ್ಲ, ಮನೆಗೆ ಅಪ್ಪನಿಲ್ಲ. ಹಾಂ, ಏನೋ ಒಂದೆರಡು ಮಾತು ಬೈಬೇಕು ಬರಬೇಕು. ಅವನ್ನ ಮನೆಯಿಂದ ಆಚ್ಕಾಕ ನೀವ್ಯಾರೇ? ನೀವ್ಯಾರು ಮನೆಯಿಂದ ಆಚ್ಕಾಕಕ್ಕ? ಬಾಯಿ ಮುಚ್ಕೊಂಡಿರ್ಬೇಕು.
ಅಯ್ಯೋ, ನಾವಾಗಿಲ್ಲಪ್ಪ, ಅದಕ್ಕೆ ನಮ್ಗೆ ಸಂಬಂಧನೇ ಇಲ್ಲ. ಹಾಂ, ಅವನ್ಯಾಕೆ ಮನೆಯಿಂದ ಆಚ್ಕಾಕ ನಾವ?
ಲೇ, ನಿನ್ನ ಆಟ ಆಡ್ಬೇಡ ನನ್ನ ಹತ್ರ. ಲೇ ಸಾವಿತ್ರಿ, ಸಾವಿತ್ರಿ.
ಏನ್ ಮವ?
ಮಳ್ಳಿ ಮಳ್ಳಿ ನೀನು ಏನು ಮಾವ ಅಂತ ಬಂದಿದ್ದಿ, ಏನು ತಿಳಿದಿದ್ದೊಳಂಗೆ? ಹಾಂ,
ಲೇ, ಅವಳೇನ ಮಾಡಿದ್ಲು?
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಹೋಗ್ಬೇಕು, ನಾಲ್ಕು ಮಾತು ಬೈಬೇಕು, ಬರಬೇಕು. ಅದನ್ನ ತಕೊಂಬಂದು ನಮ್ಮ ಅಪ್ಪನ ಕೇಳಬೇಕು. ಮನೆಗೆ ನಮ್ಮ ಅಪ್ಪನ ದೊಡ್ಡವನಂತ ಇರೋದೇನಕ್ಕ? ಕತ್ತಿಗೆ ಮೇಯ್ಸಕ್ಕ? ನೀವ್ಯಾರು? ನೀವ್ಯಾರು ಹೇಳೋ?
ನಿಮ್ಮ ಕೇಳ ಜವಾಬ್ದಾರಿ ಕೊಟ್ಟವನ ಮನೆಗ ಹೆಂಗಸ್ರು ಹೆಂಗ್ ಚೆನ್ನಾಗಿರ್ಬೇಕು. ನಮ್ಮ ಅಪ್ಪನ ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ ನಮ್ಮ ಅಪ್ಪನ. ಆಮೇಲೆ ಒಬ್ಬೊಬ್ರಿಗೆ ಇರೋದು ಗಾಶರ.
ಅಯ್ಯೋ ಮವ, ಆಗಿದ್ದಾಗೋಯ್ತು ಬಿಡು ಮವ.
ಅವನು ಅವ್ರ ಮನೆಗೆ ಹೊಲ್ಟೋಗವನಂತೆ. ಇವಾಗ ಅವ್ರ ಅಪ್ಪನ ಅವ್ರ ಅಮ್ಮನಕ್ಕೆಲ್ಲ ಗೊತ್ತಾದ್ರೆ ಏನು ಬೇಕನ್ನಲ್ಲ ಅವರು.
ಮವ, ಆಗಿದ್ದಾಗೋಯ್ತು.
ಏನೋ ಆಗಿದ್ದಾಗೋಯ್ತು. ಊರಾಗ ಜನಗಳು ಏನು ಮಾತಾಡ್ಕೊಳಲ್ಲ ಹೇಳು? ಹಾಂ, ಏನಕ್ಕಪ್ಪ ಈ ಅಪ್ಪನ ದೊಡ್ಡ ಮನುಷ್ಯನು ನಾಲ್ಕು ಜನ ಮಧ್ಯ ದೊಡ್ಡದಾಗಿ ಮಾತಾಡ್ತಾನೆ. ಇವ್ರ ಮನೆಗೆ ಹೆಂಗಸ್ರು ನೋಡಿ ಎಂಥ ಕೆಲಸ ಮಾಡೋರನ್ನಲ್ಲ. ನಾನು ಅಪ್ಪನ ಕರ್ಕೊಂಬರ್ತೀನಿ ನೋಡ್ತಾರೆ. ಯಾರಾದರೆ ಏನಂತೆ, ಎಂಡ್ರಾದ್ರೆ ಏನಂತೆ, ಅತ್ತಿಗೆ ಆದ್ರೆ ಏನಂತೆ, ನ್ಯಾಯ ನ್ಯಾಯನೇ.
ಲೇ, ಏನೇ ಮಾಡೋದು ಇವಾಗ? ಅಯ್ಯೋ ಸರೋಜಕ್ಕ, ಅವಾಗ ಮಾತಾಡೋವಾಗ ತಿಳಿಲ್ಲ, ಇವಾಗ ನೆನ್ಸ್ಕೊಂಡ್ರೆ ನಂಗೆ ತಿಗ್ಲಾತದೆ ಸರೋಜಕ್ಕ. ಏನಾದರೂ ಒಂದು ಮಾಡಿ ಸರೋಜಕ್ಕ. ಹಂಗಂತೀಯಾ? ಹ್ಞೂ ಇರು ಬರ್ತೀನಿ. ಎತ್ತದ ಇದೆಯಕ್ಕ? ಬನ್ನಿ ಇರಲೇ. ಇದೇನಕ್ಕ ಏಣಿ ಇಡ್ಕ ಬಾರ ಇಲ್ಲೇ. ಏನಕ್ಕ? ನಾನು ಹೇಳ್ದಷ್ಟು ಕೇಳು. ಲೇ ಬಾರ್ಲೇ, ಅಲ್ಲೋ ಕೂತ್ಕೊಂಡ್ಬಿಟ್ರೆ. ಲೇ ಬೀಸೋದಣ್ಣಕ್ಕ ತಪ್ಸ್ಕೊಟ್ಟ ನೂರು ವರ್ಷ ಆಯ್ಸಂತೆ ಬಾ. ಬಾರ ಸುಮ್ಮನೆ ಮಾವ, ನೀನೇನು ಇಲ್ಲ, ಬಾರ ಇಲ್ಲಿ ಕೂತ್ಕೊ ಬಾರೇ. ಹಂಗಂತೀಯಾ? ಹ್ಞೂ ಬಾ. ಕೊಯ್ಯೆಲ್ಲ ನಮ್ಮ ಮುರ್ಗಾಗನ ಕೂತ್ಕೊಳ್ಳೋಣ ಬಾಕ. ಹಂಗ್ರೆ ಆ ಮಾಡಿ ಮೇಲೆ ಕೇಳಿ ನಡಿ. ಇಲ್ಲಿ ಯಾರು ತಲೆ ಎತ್ತಿ ನೋಡಲ್ಲ ಬಿಡು. ಓ ಮೆಟ್ಟ ಅಲ್ಲೇ ಅದಲ್ಲಕ್ಕ. ಓಂ ಶೀಂ ಫಟ್ ಸ್ವಾಹ. ಅಯ್ಯೋ ಎಂತ ಕೆಲಸ ಮಾಡ್ಬಿಟ್ರೆ ನಾವು? ಬೇಕಾಗಿತ್ತೇನೆ ನಮ್ಗಿದೆಲ್ಲ ನೀನು? ಅದೇ ಯಾಳ ಅದು ಅಂಬುಜಿ ಎತ್ತಾಳ ಬಿದ್ದೋದ್ಲೆ. ಲೇ ಸಾವಿತ್ರಿ ಅಕ್ಕ, ಅದು ಎತ್ತಾಳ್ಟು ಬಿಡ್ಲ ನೋಡಕ್ಕ. ಆ ಬಂಗಾರಮ್ಮನ ಬೈಕೊಂಡು ಗೇಟಾಗಿ ನಿಂತಿದ್ಲು, ಅದು ಎತ್ತಾಳ್ಟು ಬಿಡ್ಲು. ಲೇ ಸಾವಿತ್ರಿ, ಸರೋಜಿ, ಲೇ ಸಾವಿತ್ರಿ ಮಾತಾಡ್ಬೇಡ ಮಾತಾಡ್ಬೇಡ. ಅಯ್ಯಮ್ಮ ನೋಡಿದ್ರೆ ಮನೆಯಲ್ಲಾರು ನೋಡ್ದಂಗೆ ಸುಮ್ಮನೆ ಇದ್ದೋಗ್ಬಿಡು. ಕೌ ಇಲ್ಲೆಲ್ಲರಿಗೂ ಕಾಣಿಸ್ತದೆ ಅನ್ಸ್ತದ ಕೌ. ಏನಕ್ಕ ಮಾಡೋದು ಹಂಗತ್ತೀಯ? ಮತ್ತೆ ಇನ್ನೆಲ್ಲ ಕೂತ್ಕೊಳ್ಳೋದು? ಇಲ್ಲಿ ಯಾರು ಕಾಣಿಸಲ್ಲ? ಕಾಣಿಸದ್ಲೇ. ಲೇ ಅಮ್ಮ ರಾತ್ ನೋಡು, ಅಮ್ಮ ಮೇಲೆ ಕೊಂಬಿಡೋದು ನಡಿಗೆ. ಹ್ಞೂ ಸರ್ ಆಯ್ತು, ಇವಾಗ ಯಾರಿಗೂ ಕಾಣಿಸಲ್ಲ ಬಿಡು. ಅಲ್ಲ ಇವರಿಬ್ರು ಆಸ್ಕೋದ್ರಿ ಎತ್ತೋಗ್ಬಿಟ್ರು. ಲೇ ಸಾವಿತ್ರಿ, ಸರೋಜಿ, ಸರೋಜಿ, ಸಾವಿತ್ರಿ, ಸರೋಜಿ, ಅದು ಎತ್ತೋಗ್ಬಿಟ್ರು. ಸರಸ್ವತಿ ಮನೆ ಹತ್ರಕ್ಕೇನು ಹೋದ್ರೇನ? ಬರ್ತಾರೆ ಹೇಳು. ಅಮ್ಮ ಒಳಕ್ಕೆ ಹೋದ್ಲಮ್ಮ ಈ ಅಮ್ಮನ. ಆದ್ರೂ ಹತ್ರ ಆಗೋಗಿಲ್ಲ ಶಾನ್ ಬಗ್ರೆ ಮದುವೆ.
ಅದೇ ಪಂಡಿತ್ರೆ ಹತ್ರ ಆಗೋಯ್ತು, ಇನ್ನೇನು ಮಾಡೋದು? ಹೆರಿಗೆಗಳು ಆಗ್ಬಿಟ್ರೆ ಕಷ್ಟ ಅಲ್ಲ, ಅದಕ್ಕೆ ಯಾವಾಗಿದ್ರು ಮುಗಿಸ್ಬೇಕಲ್ಲ, ಅದ ಮುಗಿಸ್ಬಿಡೋಣ ಅಂತ.
ಅಯ್ಯೋ ಕಾಸಂತಿದ್ರೆ ಎಲ್ಲ ಆತದ ಬಿಡು ಶಾನ್ ಬಗ್ರೆ.
ಅದೇ ಒಡವೆ ಗಿಡವೆ ಎಲ್ಲ ಅದೇ ಅಮ್ಮನ್ಕ ಇದು ಬೇಡ ನಂಗೆ ಬೇರೆ ಡಿಸೈನ್ ಬೇಕು ಅಂತಂದರೆ ಮದುವೆ ಮುಗಿದ್ಮೇಲೆ ಬೇರೆ ಡಿಸೈನು ಮಾಡಿಸ್ಕೊಡ್ತೀನಿ. ಹುಡುಗನಿಗೆ ಏನು ಕೊಡಬೇಕು ಏನೋ ಇನ್ನೂ ನನಗೂ ಏನು ತಿಳಿತಾ ಇಲ್ಲ. ಅವರು ಇಂಥದ್ದೇ ಬೇಕು ಅಂಥದ್ದೇ ಬೇಕು ಅಂತ ಏನು ಕೇಳ್ತಾ ಇಲ್ಲ. ಈ ಸದ್ಯಕ್ಕೆ ಒಂದೆರಡು ಉಂಗುರ, ಕಚ್ಚೈನು, ಒಂದು ಬ್ರಾಸ್ಲೈಟು, ಒಂದು ಹತ್ತು ಜೊತೆ ಬಟ್ಟೆ ಕೊಡ್ತಾಯಿದ್ದೀನಿ. ಮದುವೆ ಖರ್ಚೆಲ್ಲ ನಮ್ಮದೇ. ಇದ್ರಾಗ ಚೌಟ್ರಿನಾಗ ರಿಸೆಪ್ಷನ್ನು. ಇನ್ನೇನು ಪಂಡಿತ್ರೆ?
ಸಾಕು ಸಾಕು, ಹುಡುಗನ್ ಕೇಳ್ರಿ ಕಾಸು ಬೇಕೋ ಇಲ್ಲ ಏನು ಬೇಕಪ್ಪ, ಆಸ್ಪತ್ರೆನ ಇಂಪ್ರೂವ್ ಮಾಡ್ಕೊಡ್ಬೇಕಾ ಅಂತ.
ಆಸ್ಪತ್ರೆ ಇಂಪ್ರೂವ್ ಮಾಡಿಕೊಡ್ತೀನಿ. ಆ ಹುಡುಗನ ಬಾಯಿ ಬಿಟ್ಟು ಇಂಥದ್ದು ಬೇಕು ನಂಕ ಅಂತ ಕೇಳಿ ಆಸ್ಪತ್ರೆ ಇಂಪ್ರೂವ್ ಮಾಡಿಕೊಡ್ತೀನಿ. ಆಮೇಲೆ ಮನೆ ಒಂದು ಮನೆ ಕೊಟ್ಟೇ ಕೊಡ್ತೀನಿ.
ನನ್ನ ಮೊಮ್ಮಗಳಿಗೆ ಮನೆ ಕೊಡ್ತೀರಾ ಅಂತೂ ಇರಲ್ಲ, ಅದೆಷ್ಟೇ ದುಡ್ಡಾಗೋಗ್ಲಿ ಮನೆ ಕೊಟ್ಟೇ ಕೊಡ್ತೀನಿ. ನನ್ನ ಮೊಮ್ಮಗಳು ಚೆನ್ನಾಗಿರ್ಬೇಕಷ್ಟೇ.
ಮೊಮ್ಮಕ್ಕಳಾಗಿ ಅವ್ರು ಹುಟ್ಟಕ ಅದೃಷ್ಟ ಮಾಡೋರೆ.
ಹಂಗೇನಿಲ್ಲ ಪಂಡಿತ್ರೆ, ಹೆಣ್ಮಕ್ಳು ಚೆನ್ನಾಗಿದ್ರೆ ಅಲ್ಲ. ಹಾಂ, ಇವಾಗ ನಮ್ಮ ಸರಸ್ವತಮ್ಮನಿಗೆಲ್ಲ ಮಾಡ್ಕೊಟ್ನಿ, ಆಯಮ್ಮನ ಪಾಡ್ಕ ಆಯಮ್ಮನ ನೆಮ್ಮದಿಯಾಗ ಅವಳೆ. ಹ್ಞೂ, ಏನು ಮಾಡ್ತೀವಿ, ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಹೋಗ್ತದೆ, ಒಂದು ಮಾತು ಬರ್ತದೆ. ಅದು ನಮ್ಮ ಕಿವಿಗೆ ಬಿದ್ದಾಗ ನಮ್ಮ ಮನ್ಸ್ಕೂರಷ್ಟು ಬೇಜಾರಾಗ್ತದೆ, ಏನು ಮಾಡೋಕ್ಕಾಗಲ್ಲ.
ಅಷ್ಟೇ ಅಷ್ಟೇ, ಸಂಸಾರ ಅನ್ಬೇಕು ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ನಾವು ದೊಡ್ಡವ್ರ ತಲೆ ಹಾಕ್ಬಿಡ್ತು ಜಾನ್ಬೋಗ್ರೆ. ದೊಡ್ಡವ್ರ ತಲೆ ಹಾಕಿದ್ರಂದ್ರೆ ದೊಡ್ಡಗಾಗ್ಬಿಡ್ತದೆ, ಅವ್ರವ್ರಿಗೆ ಬಿಟ್ಬಿಡ್ಬೇಕು. ಅವ್ರವ್ರೆ ಬೈಕೊಂಡು ಅವ್ರವ್ರೇ ಸೊರೋತಾರೆ. ನಾವು ತಲೆ ಹಾಕಿದ್ರಂದ್ರೆ ಕೆಡ್ತು ಕೆಲಸ.
ಅದಕ್ಕೆ ನಾನು ಕೇಳಿಸಿದ್ರು ಕೇಳಿಸ್ತಿದ್ದವನಿಗೆ ಸುಮ್ಮನೆ ಇದ್ದೀನಿ. ನಾನು ಹೋಗಿ ಮಾತಾಡಿದ್ರೆ ಅದು ದೊಡ್ಡದಾಗ್ತದೆ.
ಆ ಕೆಲಸ ಎಲ್ಲ ನಾವು ಮಾಡ್ಬಿಟ್ಟಿರ, ನೀವ್ಯಾರು ಹೋಗ್ಬೇಡ್ರಿ, ಅವರೇ ಬಿದ್ದೆತ್ಕೊಂಡ್ಲಿ. ಹ್ಞೂ ನೋಡ್ದಾ, ನಮ್ಮ ಮಾವನ್ ಬಂದು ಹಂಗೆ ಮಾತಾಡ್ಬಿಟ್ನು. ಯಾಕೆ ಬೇಕು? ಮಗಳು ನಮ್ಮೋಳಾದ್ರೂ ಅಳಿ ನಮ್ಮನಾಗಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ಹ್ಞೂ ನೀವು ಹೋಗೇ ಬೇಡ್ರಿ.
ಅಪ್ಪ ಏನಾ ಬಾ ಮನೆ ಹತ್ರಕ್ಕ. ಅಯ್ಯೋ ಬರ್ತೀನಿ ನಡಿ. ಏ ಬಾಪ ಮನೆ ಹತ್ರಕ್ಕ.
ಏನು ಚಿಕ್ಕೋನೆ ಅಷ್ಟು ಅರ್ಜೆಂಟು?
ಏ ಏನೋ ಮಾತಾಡ್ಬೇಕಾಯ್ತು ಪಂಡಿತ್ರೆ, ಅದಕ್ಕೆ ಅಪ್ಪ ಬಾಪ. ಏನಪ್ಪ ಅಂಥದ್ದು? ಏ ನೀ ಮನೆಗೆ ಬಾ. ಸರಿ ಪಂಡಿತ್ರೆ, ಅವ್ನು ಮುಂದೆ ಹೇಳ್ದ ಮಾತು ಕೇಳಲ್ಲ.
ಹ್ಞೂ ಶಾನ್ ಬಗ್ರೆ ಆಯ್ತು ಹೋಗ್ರಿ.
ಹ್ಞೂ ನಡಪ್ಪ.
ಅಲ್ಲ ಈ ಚಿತ್ರಂಗಿ ಬಂಗಾರಿ, ನಾನು ಬರ್ತೀನಿರ ಬರ್ತೀನಿರ ಅಂತಂದ್ರೆ ಓಡೇ ಬಂದ್ಬಿಟ್ಟವಳೆ. ಹ್ಞೂ ಅವಳ ಮೈ ಮ್ಯಾಗಿರೋ ಒಡವೆ ಎಲ್ಲ ಏನು ಮಾಡೋದು? ಅದು ನನಗೆ ಅನ್ಕೊಟ್ಟಿರೋ ಒಡವೆ ಅಲ್ಲ, ಬಾಕ್ಸ್ ಎತ್ಕೊಂಡು ಈಚೆಗೆ ಬರೋ ಪಟ್ಕೆ ಓಡೋಗ್ಬಿಟ್ಟವಳೆ ಇವಳು ಚಿತ್ರಂಗಿ. ಏನು ಬಿಡ್ಬಿಡ್ತೀನ ನಾನು ಒಡವೆನ? ಅಬ್ಬಬ್ಬ ಏನು ಬಿಸಿಲಪ್ಪ, ನೀರು ದವರ ಬೇರೆ ಆಗ್ತದೆ. ಹಾಂ ಇನ್ನು ಎಷ್ಟು ದೂರ ಅದು ಏನು ಕತೆನೋ ಅವ್ರೂರು. ನಡೆದು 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 ಸಾಕಾಗೋಯ್ತು ಹೋಗು. ಅಯ್ಯೋ ಎಲ್ಲಿಗೀ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಅಲ್ಲ ಒಡವೆಗೆ ಹಂಗೆ ಎತ್ಕೊಂಬರಕತ್ತದ? ಆ ಬಾಕ್ಸ್ ಅಲ್ಲಿ ಇಕ್ಕವನೆ. ಹಾಂ ಒಳಕೋಗಿ ಇಷ್ಟು ಬರೋಪಟ್ಕೆ ಪುರೋ ಅಂತ ಹೋಗ್ಬಿಟ್ಟವಳೆ. ಗಾಚಾರ ಬಿಡಿಸ್ತೀನಿ ನೋಡು ಅವಳಿಗೆ ಹೋಗಿ ಚಿತ್ರಂಗಿಂತ ಅಂತ. ಓಹೋ ಏನು ಬಿಟ್ಟಿಗ ಬಿದ್ದುಬಿಡ್ತಾವೆ ಎಲ್ಲನೂ. ನಡೆದು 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 ಸಾಕಾಗೋಯ್ತು. ಹ್ಞೂ ಸಿಕ್ಕೊಂಡು ನಾನು ಕರ್ಕೊಂಬಂದಿದ್ರೆ ಆಗೋದ್ವಾ? ಅವ್ನು ಎತ್ಕೊಳ್ದೋಗಿದ್ನೋ ಏನೋ? ಹಾಂ ಓ ಅಲ್ಲ ಯಾರ ಅಮ್ಮನ ಹೋತಾಳೆ? ಮಾ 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 ಯಾರು ಅಮ್ಮನ? ಏನಕ್ಕ ಮಾ ಇಲ್ಲೇ ಬಡ್ಡಿ ಬಂಗಾರಮ್ಮನಂತ ಅವ್ರ ಊರದಲ್ಲ, ಎಲ್ಲಿರೋದು ಅವ್ರ ಊರ? ಯಾವ ಬಡ್ಡಿ ಬಂಗಾರಮ್ಮನಕ್ಕ? ಏ ಬಡ್ಡಿ ಬಂಗಾರಿ ಅವ್ರ ಊರ ಹೆಸರು ಏನೋ ಅದಮ್ಮ, ಮರ್ತು ಬಿಟ್ನಿ. ಅದ್ಯಾರೋ ತಿಳಿದಕ್ಕ ನಂಕ? ನಿಂದ್ಯಾವ್ರು? ನಂದಿಲ್ಲ ಪಕ್ಕದಾಗ ಇವೆಲ್ಲ ನಮ್ಮ ಹೊಲಗಳು. ಹ್ಞೂ ಬಡ್ಡಿ ಬಂಗಾರಮ್ಮನಂತಮ್ಮ, ಅದ್ಯಾರೋ ತಿಳಿದಕ್ಕ ನಂಕ? ನೀರು ಕುಡಿಬೇಕಾಗಿತ್ತು, ನೀರು ತವರ ಆತದೆ. ಓ ನೀರು ಕುಡಿಬೇಕಾ? ಓ ಇಲ್ಲೆಲ್ಲಿ ನೀರು ಇರ್ಲಿಲ್ಲಕ್ಕ, ನಮ್ಮೂರಕ್ಕೆ ಹೋಗ್ಬೇಕು. ಎಷ್ಟು ದೂರ ಆತದ ನಿಮ್ಮೂರ? ಆಗಾಗ ಇಲ್ಲೇ ಅಂದ್ರೆ ಅಷ್ಟು ಮುಂದಕ್ಕೆ ಹೋದ್ರೆ. ಏನಕ್ಕ ಏನೋ ಪೆಟ್ಟಿ ಎತ್ಕೊಂಬಂದಿದ್ಯಾ? ಒಡಗುಲ್ ಪೆಟ್ಟಿ, ಒಡಗುಲ್ ಪೆಟ್ಟಿ. ಇದೇನಕ್ಕೋ ಈ ಕಾಲದಾಗ ಒಡಗುಲ್ ಎತ್ಕೊಂಡು ಇಷ್ಟೊತ್ತಾಗ ಹೋಗ್ತಾ ಇದೆಯಾ? ಯಾರನ್ನ ಕಳ್ರಗಿಂಡ್ರು ನೋಡಿದ್ರೆ ಏನ್ ಗತಿ? ಆ ಯಾವನ ನಾನು ಸುದ್ದಿಗೆ ಬಂದ್ರೆ ಕೈಯೋ ಕಾಲ ಮುರಿದು ಬಿಡ್ತೀನಿ ಅಷ್ಟೇ. ಇನ್ನ ಏ, ಅದೆಲ್ಲ ನಾವು ಕಂಡು ಒಂದ್ ಗ್ಲಾಸ್ ನೀರನ್ನ ಕೊಡಿ ಅಮ್ಮ, ನೀರ್ ತವರಾತದೆ. ಅಯ್ಯೋ ಬಾಕ, ನಮ್ಮ ಮನೆಗವೇ ನೀರು ಕೊಡ್ತೀನಿ ಬಾ. ಇನ್ನೇನು ನಿಂಬೆ ಹಣ್ಣು ಸರ್ಬತ್ತೆ ಮಾಡ್ಕೊಡ್ತೀನಿ ಬಾ, ಕುಡ್ಬಿಟ್ಟು ಹೋಗಿ ಅಂತೆ. ಅಯ್ಯೋ ನಡಿಯ ಪುಣ್ಯಾತ್ ಕಿತ್ತೆ ಬಾ. ಒಡಗುಲಕ್ಕ ಹುಷಾರಕ್ಕೋ, ಹುಷಾರು ಹುಷಾರು. ಅಯ್ಯೋ ಹುಷಾರಾಗೆ ತಲೆ ಮೇಲೆ ಕಂಡಿದ್ದೀನಿ ನಡಿ, ನೀರು ಎಟ್ಕೊಂಡು ನಡಿ. ಅಲ್ಲ ಹೋಗಿ ಖಾಲಿ ಬಾಕ್ಸ್ನ ಎತ್ಕೊಂಡು ಈಚೆಗೆ ಬರೋ ಪಟ್ಟಿಗೆ ಓಡಗೊಳ್ಳಲ್ಲ ಚಿತ್ರಂಗಿ. ಹಾ ಬಾಕೋ ಬಾ ಬಾ. ಮುಂದುವರಿಯುವುದು.